ನಿಮ್ಮದೇ ಆದಂಥ ಟೆಕ್ನಿಕ್ಗಳಿರಬೇಕು ನಿಮ್ಮ ಹತ್ರ, ಯಾವ ರೀತಿ ನೀವು ಜನರನ್ನ ಅಟೆನ್ಷನ್ ತಗೊಳ್ತೀರಿ ಅಂತ.
ಹ್ಮ್.
ಆಯಿತು, ಇದು ಒಂದನೇದು.
ಹ್ಮ್. ಹ್ಮ್.
ನಾನು ಹೇಳಿದೆ Chinese hats, C curiosity, H ಏನು ಹ್ಯೂಮರ್.
hmm. hmm. ಹ್ಮ್. ಹ್ಮ್.
ನೀವು ಸಂಕಟ್ಲಾಲ್ ಬಂಕಟ್ಲಾಲ್ ಅಂತೆಲ್ಲ ಸ್ಟಾರ್ಟ್ ಮಾಡೋ ಬದಲು ಡೈರೆಕ್ಟು ಒಂದು ಇಂಪಾರ್ಟೆಂಟ್ ಆಗಿರುವ ಹಾಸ್ಯದ ಸನ್ನಿವೇಶಕ್ಕೆ ಬಂದುಬಿಡಿ ಮತ್ತು ಅದು ಅಂದಿನ ಭಾಷಣಕ್ಕೆ ಪೂರಕವಾಗಿರಬೇಕು.
ಓಕೆ.
ಆಗ ಜನಕ್ಕೆ ಕನೆಕ್ಷನ್ ಸಿಗುತ್ತೆ.
ಹ್ಮ್.
ಉದಾಹರಣೆ ಕೊಡ್ತೇನೆ.
ಹ್ಮ್.
ಸಾಮಾನ್ಯವಾಗಿ ಜನ ಕಾಲೇಜುಗಳಲ್ಲಿ, ರೋಟರಿ ಕ್ಲಬ್ಬಿನಲ್ಲಿ, ಲಯನ್ಸ್ ಕ್ಲಬ್ಗಳಲ್ಲಿ ಅಂತ ಜೋರಾಗಿ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಅಲ್ಲಿ ಆಗೋದೇ ಆಗ ಯಾರು ಕೇಳೋದೇ ಇಲ್ಲ.
ಹ್ಮ್. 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 <chuckles> ಹ್ಮ್.
ಅಲ್ಲಿ ಮಾತನಾಡುವ ಸ್ಟೈಲ್ ಹೇಳ್ತೀನಿ ನಿಮಗೆ.
ಹ.
ಯಾರೊಬ್ಬರು ಪ್ರೊಫೆಸರ್ನ ಕರೀತಾರೆ, ಪ್ರೊಫೆಸರ್ ಆಫ್ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಅಂತ ಬರ್ತಾರೆ, ಅವ್ರು ಶುರು ಮಾಡ್ತಾರೆ, ಸ್ನೇಹಿತರೆ ಇವತ್ತು ನಾನು ಮಾನಸಿಕ ಒತ್ತಡದ ಬಗ್ಗೆ ಮಾತಾಡ್ತಾ ಇದ್ದೇನೆ.
ಹ್ಮ್. ಹ್ಮ್. ಹ್ಮ್.
ಮಾನಸಿಕ ಒತ್ತಡದ ನಿರ್ವಹಣೆ ಬಹಳ ಅಗತ್ಯ, ಬಹಳ ಅಗತ್ಯವಾದದ್ದು ಮಾನಸಿಕ ಒತ್ತಡದ ನಿರ್ವಹಣೆ.
ಹ್ಮ್.
ಮಾನಸಿಕ ಒತ್ತಡದ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೇನೆ, ಬಹಳ ಬಹಳ ಪ್ರಾಮುಖ್ಯ, ದಯವಿಟ್ಟು ಎಲ್ಲರೂ ಕೇಳಬೇಕು. ಮಾನಸಿಕ ಒತ್ತಡ ಎಷ್ಟು ಇಂಪಾರ್ಟೆಂಟ್ ಅಂತಂದ್ರೆ ಅಂತ ಹೇಳ್ಬೇಕಾ, ನಾಲ್ಕೈದು ಜನ ವಾಂತಿ ಮಾಡ್ತಾರೆ.
<chuckles>
ಪುನಃ ಪುನಃ ಅದನ್ನೇ ಹೇಳೋದು, ಯಾಕೆ ಕೂತ್ಕೋತಾರಲ್ಲಿ?
ಹೌದು. ಹ್ಮ್.
ನೀವು ಸ್ಫೋಟಕವಾಗಿ ಪ್ರಾರಂಭ ಮಾಡಬೇಕು.
ಹ್ಮ್.
ಮಾನಸಿಕ ಒತ್ತಡ ನೀವು ಸರಿಯಾದಂಥ ಒಂದು ಹಿಡಿತಕ್ಕೆ ಸಿಕ್ಬೇಕದು.
ಹ್ಮ್, ಹ್ಮ್.
ನಾನು ಹೇಗೆ ಮಾಡ್ತೀನಿ ಅಂತ ಹೇಳ್ತೀನಿ.
ಓಕೆ.
ನಾನು ಮಾನಸಿಕ ಒತ್ತಡ ಅಂತಂದರೆ, ನಿಮ್ಮ ಮೊನ್ನೆ ಮೊನ್ನೆ ನಾನು ಗುಜರಾತ್ ಹೈಕೋರ್ಟ್ನಲ್ಲಿ ಜಸ್ಟಿಸ್ಗಳಿಗೆ ಮಾತಾಡಿದ್ದೆ.
ಹ. ಹ. ಹ.
ನಾನೇನು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅದು ಅಂತ ಏನು ಹೇಳಕ್ಕೆ ಹೋಗಲೇ ಇಲ್ಲ, ಅದೆಲ್ಲ ಆಮೇಲೆ ಲಾಸ್ಟಿಗೆ ಮಾತಾಡ್ಕೋಬೋದು.
ಹ. ಹ.
ಸ್ಟಾರ್ಟ್ ಮಾಡಿದ್ದೆ ಹೀಗೆ: ಒಂದಾನೊಂದು ಕಾಲದಲ್ಲಿ ಒಂದು ನಗರದಲ್ಲಿ ಒಬ್ಬ ಮಾರ್ವಾಡಿ ವ್ಯಕ್ತಿ ಇದ್ದ, ಬೇಕಾದಷ್ಟು ದುಡ್ಡು. ಒಂದು ದಿನ ಅವನಿಗೆ ಹಾರ್ಟ್ ಸ್ವಲ್ಪ ಚೆಸ್ಟ್ ಪೇನ್ ಆಯಿತು, ಹಾರ್ಟ್ ಅಟ್ಯಾಕ್ ಅಂತ ಅದನ್ನು ಗುರುತಿಸಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ರು.
ಹ್ಮ್.
ಆ ವ್ಯಕ್ತಿ ಹಾಸ್ಪಿಟ್ಲಲ್ಲಿದ್ದಾಗ ಅವನು ತೆಗೆದುಕೊಂಡಂಥ ಟಿಕೆಟು ಲಾಟ್ರಿ ಟಿಕೆಟ್ಗೆ ಬಂಪರ್ ಡ್ರಾ ಆಯಿತು. ಅವನ ಹೆಂಡತಿ ಓಡ್ಕೊಂಡು ಬಂದು ಹಾಸ್ಪಿಟ್ಲಿಗೆ ಇನ್ನೇನು ಮಾಡಿ ಮೇಲೆ ಹೋಗಬೇಕು ಗಂಡನಿಗೆ ವಿಷಯ ತಿಳಿಸೋದಕ್ಕೆ ತಕ್ಷಣ ನೆನಪಾಯಿತು.
ಹ್ಮ್. ಹ್ಮ್.
ಕಾರ್ಡಿಯಾಲಜಿಸ್ಟ್ ಹೇಳಿದರು, ಯಾವುದೇ ಕಾರಣಕ್ಕೂ ಒಳ್ಳೆ ನ್ಯೂಸ್ ಇರಲಿ ಬ್ಯಾಡ್ ನ್ಯೂಸ್ ಇರಲಿ ಹೇಳಬಾರ್ದು, ಡೇಂಜರ್ ಆಗುತ್ತೆ.
ಹೌದು.
ಅವಳು ಹೋಗ್ಬಿಟ್ಟು ಕಾರ್ಡಿಯಾಲಜಿಸ್ಟ್ ಹತ್ರ ಹೇಳಿದ್ಲು, ಡಾಕ್ಟ್ರೇ ನಮ್ಮ ಯಜಮಾನರಿಗೆ ಹಣ ಅಂದರೆ ಭಾಳ ಖುಷಿ, ಇನ್ನೊಂದಷ್ಟು ದೊಡ್ಡ ಅಮೌಂಟಲ್ಲಿ ಹಣ ಬಂದ್ಬಿಟ್ಟಿದೆ, ದಯವಿಟ್ಟು ಅದನ್ನು.
ಹ್ಮ್, ಹ್ಮ್. ಹ್ಮ್. ಹ್ಮ್.
ಆಗ ಕಾರ್ಡಿಯಾಲಜಿಸ್ಟ್ ಹೇಳಿದ್ರು, don't worry, ನಮಗೆ ಇಂಥ ನ್ಯೂಸ್ಗಳನ್ನು ಬ್ರೇಕ್ ಮಾಡಿ ಬೇಕಾದಷ್ಟು ಅಭ್ಯಾಸ ಇದೆ. ಕಾರ್ಡಿಯಾಲಜಿಸ್ಟು ಸ್ವಲ್ಪ ಸಮಯ ತಗೊಂಡು ಆ ಮಾರ್ವಾಡಿ ಪಕ್ಕದಲ್ಲಿ ಕೂತ್ಕೊಂಡ್ರು.
ಓಕೆ.
ಆಮೇಲೆ ಹೇಳಿದ್ರು, ನೋಡಿ ಮಿಸ್ಟರ್ ಲಾಲ್, ನಿಮಗೇನಾದರೂ ಲಾಟ್ರಿನಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಬಂದ್ರೆ ಏನು ಮಾಡ್ತೀರಿ?
ಹ. ಹ. ಹ.
ಆಗ ಮಾರ್ವಾಡಿ ಹೇಳ್ದೆ, ಇಪ್ಪತ್ತೈದು ಸಾವಿರ ಭಾಳ ಸಣ್ಣ ಅಮೌಂಟ್ ಸರ್, ಮಲ್ಲೇಶ್ವರಮಲ್ಲಿರೋ ಅನಾಥಾಶ್ರಮಕ್ಕೆ ಕಳಿಸ್ಬಿಡ್ತೀನಿ.
ಓಕೆ.
ಐವತ್ತು ಸಾವಿರ ಅದು ವರ್ಕಿಂಗ್ ವಿಮೆನ್ಸ್ ಹಾಸ್ಟೆಲಿಗೆ ಕೊಡ್ತೀನಿ.
ಹ್ಮ್.
ಒಂದು ಲಕ್ಷ ಒಂದು ಲಕ್ಷ ಬಂದರೆ ನಾನು ನಮ್ಮ ನಮ್ಮ ಕಮ್ಯುನಿಟಿನಲ್ಲಿ ಯಾರು ಕರೆಕ್ಟಾಗಿ ಸಬ್ಸ್ಕ್ರಿಪ್ಷನ್ ಕಟ್ಟಲ್ಲ, ಅವರಿಗೆಲ್ಲ ತಿಂಗಳು ತಿಂಗಳು ಡಿನ್ನರ್ ಮಾಡ್ಕೊಂಡು ಹೋಗ್ಲಿ.
ಹ್ಮ್.
ಆಗ ಡಾಕ್ಟ್ರಿಗೂ ಖುಷಿ ಆಗ್ತಾ ಇತ್ತು.
ಹ.
ಡಾಕ್ಟ್ರ್ ಹೇಳಿದ್ರು, ಅಕಸ್ಮಾತ್ ಏನಾದರೂ ಐದು ಕೋಟಿ ಬಂದರೆ ಏನು ಮಾಡ್ತೀನಿ ಅಂತ ಕೇಳಿದೆ.
ಹ.
ಅದಕ್ಕೆ ಮಾರ್ವಾಡಿ ಹೇಳ್ದ, ಡಾಕ್ಟ್ರೇ ಐದು ಕೋಟಿ ಬಂದರೆ ಅರ್ಧ ದುಡ್ಡು ನಿಮ್ಮದು ಅಂತಂದ.
<laughs> ಹ.
ನೆಕ್ಸ್ಟ್ ಮಿನಿಟ್ ವಿಲವಿಲನೆ ಒದ್ದಾಡಿ ಡಾಕ್ಟ್ರ್ ಸತ್ತೋಗ್ಬಿಟ್ರು
<laughs> ಡಾಕ್ಟರೇ ಸತ್ತೋಗ್ಬಿಟ್ರು.
ಅಂತ ಹೇಳಿ, ಇದಕ್ಕೆ ನಾವು ಅಕ್ಯೂಟ್ ಸ್ಟ್ರೆಸ್ ಅಂತ ಕರೆಯುತ್ತೇವೆ.
ಹ. ಹ.
ಇದು ಮಾನಸಿಕ ಒತ್ತಡದ ಒಂದು ಉದಾಹರಣೆ ಅಂತ ನಾನು ಪ್ರಾರಂಭ ಮಾಡಿದ್ರೆ ಆಗ ಕೂತವರೆಲ್ಲ ಅಂತಾರೆ ಅಲ್ವಾ.
ಹ್ಮ್, ಹ್ಮ್. ಹ್ಮ್. ಹ್ಮ್.
ನಾನು ಹೇಳಿದ್ದೇನೆ ಹೇಳ್ಕೊಂಡು ಮಾನಸಿಕ ಒತ್ತಡ, ನಾನೀಗ ಮಾನಸಿಕ ಒತ್ತಡದ ಬಗ್ಗೆ ಮಾತನಾಡಲಿದ್ದೇನೆ, ಅದು ಬಹಳ ಪ್ರಾಮುಖ್ಯ ಪ್ರಾಮುಖ್ಯವಾದದ್ದು ಅಂತೆಲ್ಲ ಹೇಳ್ತಾ ಇದ್ರೆ ಜನ ವಾಂತಿ ಮಾಡಿಬಿಡ್ತಾರೆ ಅಲ್ವಾ.
ಹ್ಮ್. ಹ್ಮ್, ಹ್ಮ್. ಹೌದು.
ಇಲ್ಲಿಂದ ನಾನು ಇವತ್ತಿನ ವಿಚಾರ ಮಾನಸಿಕ ಒತ್ತಡ ಅಂತ ಎತ್ಕೊಂಡು ಹೋಗ್ಬೇಕು.
ಹ್ಮ್.
ಜನ ಆಗ ನಿಮ್ಮೊಟ್ಟಿಗಿರ್ತಾರೆ. ಇದು ಕೇಳೋದು ಹ್ಯೂಮರ್ ಅಂತ.
ಕರೆಕ್ಟ್. ಕರೆಕ್ಟ್.
ಇನ್ನೂ ಒಂದು ಉದಾಹರಣೆ ಕೊಡ್ತೇನೆ. ಇನ್ನೂ ಒಂದು ಉದಾಹರಣೆ ಹ್ಯೂಮರ್ನಲ್ಲಿ ಹೇಗೆ ಸ್ಟಾರ್ಟ್ ಮಾಡೋದು, ಹಾಸ್ಯಾಸ್ಪದವಾದ ಘಟನೆಯಿಂದ ಅಂತ.
ಹ್ಮ್. ಹ್ಮ್, ಹ್ಮ್. ಹ್ಮ್.
ಉದಾಹರಣೆಗೆ ನನ್ನನ್ನು ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಬೆಂಗಳೂರಿನವರು ಕರೆದಿದ್ದಾರೆ ಇವತ್ತು ಚೀಫ್ ಗೆಸ್ಟ್ ಆಗಿ.
ಹ್ಮ್. ಹ್ಮ್.
ನಿನ್ನೆ ಹೆಲ್ತ್ ಮಿನಿಸ್ಟ್ರು ಒಂದು ಹೊಸ ರೂಲ್ಸ್ ರೂಲ್ಸನ್ನ ಜಾರಿಗೆ ತಂದಿದ್ದಾರೆ.
ಹ್ಮ್. ಹ್ಮ್.
ಅದು ಡಾಕ್ಟರ್ಗಳಿಗೆ ಬಹಳ ಕೆಟ್ಟ ರೂಲ್ಸ್.
ಹ್ಮ್.
ಈ ಒಂದು ಸನ್ನಿವೇಶದಲ್ಲಿ ನಾನು ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನಲ್ಲಿ ಹೋಗಿದ್ದೇನೆ.
ಹ್ಮ್. ಹ್ಮ್. ಹ್ಮ್.
ಈಗ ನಾನು ನನ್ನ ಭಾಷಣ ಪ್ರಾರಂಭ ಆಯಿತು.
ಹ್ಮ್.
ನಾನು ಭಾಷಣ ಮಾಡುವುದೇ ಹೀಗೆ. ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿಯಲ್ಲಿ ಒಂದು ಕತ್ತೆ ಇತ್ತು.
ಹ್ಮ್.
ಆ ಕತ್ತೆಗೆ ಒಂದೇ ಒಂದು ತೊಂದರೆ ಏನು ಅಂತಂದ್ರೆ ಯಾವಾಗಲೂ ಹೀಗೆ ಮಾಡ್ತಾ ಇರೋದು, ಎಸ್ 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 ಅಂತ.
ಹ್ಮ್.
ಬಹಳ ಜನ ಬಂದು ಟ್ರೈ ಮಾಡಿದ್ರು ಕತ್ತೆಗೆ ಇಲ್ಲ ಅಂತ ಹೇಳಿಸ್ಬೇಕು ಅಂತ, ನೋ ಅಂತ ಹೇಳಿಸ್ಬೇಕು ಅಂತ.
ಹ್ಮ್.
ಅವ್ರು ಯಾರೂ ಸಫಲರಾಗ್ಲೇ ಇಲ್ಲ. ಕೊನೆಗೆ ಹಳ್ಳಿಯಲ್ಲಿದ್ದ ಒಬ್ಬ ವ್ಯಕ್ತಿ ಹೇಳ್ದ, ಧನಿಕ ವ್ಯಕ್ತಿ ಹೇಳ್ದ, ಯಾರಾದರೂ ಈ ಕತ್ತೆಗೆ ನೋ ಅಂತ ಹೇಳಿಸಿದ್ರೆ ನಾನು ಐ ಐದು ಲಕ್ಷ ರೂಪಾಯಿ ಕೊಡ್ತೀನಿ.
ಹ್ಮ್.
ಎಲ್ಲ ಬಂದು ಟ್ರೈ ಮಾಡಿದ್ರು, ಏನೂ ಆಗಲಿಲ್ಲ.
ಹ್ಮ್.
ಕೊನೆಗೆ ಹಳ್ಳಿಯಲ್ಲಿದ್ದ ವೈದ್ ವೈದ್ಯ ಜನಲ್ಲ ಡಾಕ್ಟ್ರು, ಅವನು ಹೋಗ್ಬಿಟ್ಟು ಆ ಕತ್ತೆಯ ಕಿವಿಯಲ್ಲಿ ಒಂದು ನಾಲ್ಕು ವಾಕ್ಯಗಳನ್ನು ಹೇಳ್ದ.
ಹ್ಮ್.
ತಕ್ಷಣ ಕತ್ತೆ ಮೂರು ಸತಿ ಈ ಥರ ಮಾಡ್ತು.
<chuckles> ಹ್ಮ್.
ಡಾಕ್ಟ್ರು ಐದು ಲಕ್ಷ ತಗೊಂಡು ಹೋಗ್ತಾ ಇದ್ರು.
ಹ್ಮ್.
ಜನ ಕೇಳಿದ್ರು, ಸರ್ ಡಾಕ್ಟ್ರೇ ಕಿವಿಯಲ್ಲಿ ಏನು ಹೇಳಿದ್ರಿ ಕತ್ತೆಗೆ? ಅವನು ಹೇಳ್ದ, ಕತ್ತೆ ಹತ್ರ ಹೋಗಿ ಕೇಳ್ದೆ ನಾನು, ಮುಂದಿನ ಜನ್ಮದಲ್ಲಿ ನೀನೇನಾದರೂ ಡಾಕ್ಟರ್ ಆಗ್ಬೇಕಂತ ಇದ್ಯಾ ಅಂತ.
ಹ್ಮ್.
ಅದಕ್ಕೆ ಕತ್ತೆ ಇಲ್ಲ ಅಂತು.
<chuckles>
ಸ್ನೇಹಿತರೆ, ನಿನ್ನೆ ಹೆಲ್ತ್ ಮಿನಿಸ್ಟರ್ ಅವರು ಈ ಥರ ರೂಲ್ಸ್ ಪಾಸ್ ಮಾಡಿದ್ದಾರೆ, ಇದು ಎಲ್ಲರಿಗೂ ಡೇಂಜರಸ್ಸು, ಅದರಿಂದ ನಾವೆಲ್ಲರೂ ಒಟ್ಟಿಗೆ ಇದರ ಬಗ್ಗೆ ಹೋರಾಡಬೇಕು ಅಂತಂದ್ರೆ ಡಾಕ್ಟರ್ಗಳೆಲ್ಲ ನಿಮ್ಮಿಂದ ಬರ್ತಾರೆ ಅಲ್ವಾ?
ಹ್ಮ್. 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 ಹ್ಮ್, ಹ್ಮ್.
ಅಲ್ವಾ?
ಹೌದು.
ಅಂದರೆ ಆ ಡಾಕ್ಟರ್ಗಳ ಅಟೆನ್ಷನ್ ಸಿಕ್ತು ನನಗೆ.
ಹ್ಮ್.
ಹ್ಮ್.
ನೀವು ಬುದ್ಧಿವಂತರಾದರೆ ಇದನ್ನು ಎಲ್ಲಿಗೂ ಟ್ವಿಸ್ಟ್ ಮಾಡ್ಕೊಂಡು ಹೋಗ್ಬೋದು.
ಹ್ಮ್. ಹ್ಮ್ ಹ್ಮ್.
ನಾಳೆ ನಿಮ್ಮನ್ನು ಆರ್ಕಿಟೆಕ್ಟ್ ಅಸೋಸಿಯೇಷನ್ ಅಲ್ಲಿ ಕರೆದ್ರೆ ಅಲ್ಲಿ ಆರ್ಕಿಟೆಕ್ಟ್ ಅಂತ ಹೇಳಿ, ನಿಮ್ಮನ್ನು ನಾಳೆ ಲಾಯರ್ಸ್ ಅಸೋಸಿಯೇಷನ್ ಅಲ್ಲಿ ಕರೆದ್ರೆ ಲಾಯರ್ ಅಂತೇಳಿ ಕತೆ ಬದಲು ಅಲ್ವಾ?
ಹ್ಮ್. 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 ಹೌದು.
ಸೊ ಅದರಿಂದ ಈ ಥರ ನೀವು ಪ್ರಾರಂಭ ಮಾಡಿದ್ರೆ ಜನ ಗುರುತಿಸ್ತಾರೆ ನಿಮ್ಮನ್ನು. ಅಲ್ಲಿಂದ ಆಚೆಗೆ ನೀವೇನು ಬೇಕಾದ್ರೂ ಮಾತಾಡ್ಕೊಂಡು ಹೋಗಿ. ಒಮ್ಮೆ ಅಟೆನ್ಷನ್ ಸಿಕ್ತು ಅಂತಂದರೆ ಮತ್ತೆ ಅವರು ಜ್ಯುವೆಲರಿ ಬಗ್ಗೆ ಮಾತಾಡೋದಿಲ್ಲ, ಪ್ರಮೋಷನ್ ಬಗ್ಗೆ ಮಾತಾಡೋದಿಲ್ಲ, dr.
ಹ್ಮ್. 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 ಹ್ಮ್.
bharath chandra ಮಾತು ಕೇಳ್ತಾರೆ.
ಹ್ಮ್. ಹ್ಮ್.
ಸೊ ಇದಕ್ಕೆ ಹೇಳೋದು ನಾವು ಅರೌಸಿಂಗ್ ಕ್ಯೂರಿಯಾಸಿಟಿ.
ಅಂದ್ರೆ ಇದನ್ನೆಲ್ಲ ಮುಂಚೆ ಪ್ರಿಪೇರ್ ಮಾಡ್ಕೊಂಡಿರ್ಬೇಕು. ಈ ತರ ಸನ್ನಿವೇಶ ಬಂದಾಗ ನಾವ್ ಏನೇನಂದ್ರೆ, ಇದೊಂದೇ ನೀವ್ ಹೇಳೋ ತರ ಎರಡ್ ಎಕ್ಸಾಂಪಲ್ ಹೇಳಿದ್ರಿ, ಈ ತರ ಒಂದ್ ಮೂರ್ನಾಲ್ಕು ಎಕ್ಸಾಂಪಲ್ಗಳನ್ನ ಮನ್ಸಲ್ಲಿ ನಾವು ಪ್ರಿಪೇರ್ ಆಗಿ ಹೋಗಿರ್ಬೇಕಾಗತ್ತೆ. ಹಾಗಿದ್ರೆ ಆ
ನೀವು ಮೂರು ನಾಲ್ಕು ಅಂತ ಹೇಳಿದರೆ ನಾನು ಮುನ್ನೂರು ನಾನ್ನೂರು ಅಂತ ಹೇಳ್ತಾ ಇದ್ದೀನಿ.
ಆ ಸಮಯದಲ್ಲಿ ನೆನಪಾಗ್ಬೇಕಲ್ಲ.
ಆ ಸಮಯದಲ್ಲೆಲ್ಲ ಎಲ್ಲವನ್ನು ಯಾವುದೇ ಸಮಾರಂಭಕ್ಕೆ ಹೋದಾಗಲೂ ಯಾವುದೇ ಸನ್ನಿವೇಶದಲ್ಲೂ ಬೇರೆ ಭಾಷಣಕಾರರನ್ನು ನೀವು ಗಮನಿಸುತ್ತಾ ಇರಬೇಕು.
ಹಾ. ಹಾ.
ಹೇಗೆ ಪ್ರಾರಂಭ ಮಾಡಿದರು, ಹೇಗೆ ಕೊನೆಗಾಣಿಸಿದರು.
ಹ್ಮ್.
ನೋಡಿ, ಎಲ್ಲಿಯೇ ಜೋಕ್ ಸಿಕ್ಕಿದ್ರು ಒಂದು ಒಂದು ಜಾಗದಲ್ಲಿ ಬರೆದಿಟ್ಕೊಳ್ಳಿ.
ಹ್ಮ್.
ನನ್ನ ಹತ್ರ ಸಾವಿರದ ಐನೂರು ಜೋಕ್ ಇದೆ. ಈ ಸಾವಿರದ ಐನೂರು ಜೋಕ್ಗಳನ್ನು ಯಾವಾಗ ಹೇಳೋದು ಅಂತ ನನಗೂ ಗೊತ್ತಿಲ್ಲ.
ಓಕೆ.
ನಾನು ಹೋದರೆ ನನ್ನೊಟ್ಟಿಗೆ ಜೋಕ್ಗಳು ಹೋದು.
ಹ್ಮ್.
ಯಾವುದೇ ಒಂದು ಸನ್ನಿವೇಶದಲ್ಲಿ ಆ ಸನ್ನಿವೇಶಕ್ಕೆ ಪೂರಕವಾಗಿ ಆ ಸನ್ನಿವೇಶಕ್ಕೆ ಹೆಲ್ಪ್ ಆಗುವಂಥ ಜೋಕ್ಗಳು ನಿಮ್ಮ ಹತ್ರ ರೆಡಿ ಇರಬೇಕು.
ಹ್ಮ್.
ಪಂಚತಂತ್ರ ಮತ್ತು ಜಾತಕ ಕಥೆಗಳು ಮತ್ತು ಝೆನ್ ಬುದ್ಧಿಸಮ್ ಸ್ಟೋರೀಸ್ ಬೇಕಾದಷ್ಟಿವೆ.
ಹ್ಮ್. ಹ್ಮ್. ಹ್ಮ್.
ಅದನ್ನೆಲ್ಲವನ್ನು ಅರ್ಥ ಮಾಡಿಕೊಂಡು ಇದನ್ನೆಲ್ಲಿ ಫಳ ಅಳವಡಿಸ್ಕೋಬೇಕು ಅಂತ ತಿಳ್ಕೊಬೇಕು.
ಕರೆಕ್ಟ್. ಹ್ಮ್. ಹ್ಮ್.
ಸೊ ಇದಕ್ಕೆ ಹೇಳೋದು ನಾವು humour beginning.
ಹ್ಮ್.
Chinese hats, ಈಗ ನಾನು ಹ್ಯಾಟ್ ಹ್ಯೂಮರ್ ಬಗ್ಗೆ ಬರ್ತಾ ಇದ್ದೆ.
ಹ್ಮ್. ಹ್ಮ್.
ಚೈನೀಸ್ ಹ್ಯಾಟ್ಸ್ ಸೆಲ್ಡಮ್ ಅಂದರೆ ಸ್ಟೋರಿ ಬಿಗಿನಿಂಗ್.
ಹ್ಮ್.
ನೋಡಿ, ಈಗ ನಾನು ಫಾರ್ಮುಲಾ ಕೊಡ್ತಾ ಇದ್ದೇನೆ ಮುಂದಿನ ಭಾಷಣಕಾರರಿಗೆ, ಮುಂದಿನ ಸಂವಹನಕಾರರಿಗೆ.
ಹ್ಮ್. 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 ಹ್ಮ್.
ನೀವು ಕೇಳ್ಬೋದು, ನಾನು ಭಾಷಣವನ್ನೇ ಮಾಡೋದಿಲ್ಲ.
ಕರೆಕ್ಟ್.
ಸರಿ, ಯಾಕೆ ಬೇಕು ಭಾಷಣ?
ಹ್ಮ್.
ನೀವು ಜನರ ಹತ್ರ ಮಾತಾಡೋಗ್ಲು ಹೀಗೆ ಮಾತಾಡಿ, ಜನರ ಹತ್ರ ಮಾತಾಡೋಗ್ಲು ಹೀಗೆ ಮಾತಾಡಿ.
ಹ್ಮ್. ಹ್ಮ್.
ನಾನು ಯಾರನ್ನಾದ್ರೂ ಮದುವೆನಲ್ಲಿ ಭೇಟಿ ಅದೇನು ಹೇಳ್ತೀನಿ ಗೊತ್ತಾ?
ಹ್ಮ್.
ಸರ್, ನಿಮ್ಮ ಮನೆ ಪಕ್ಕದಲ್ಲಿ ಪೊಲೀಸ್ ಸ್ಟೇಷನ್ ಯಾವ್ದು ಸರ್ ಅಂತ ಕೇಳ್ತೀನಿ.
ಹ್ಮ್.
ಜೆ ಪಿ ನಗರ ಅಂತಾರೆ. ಕಂಪ್ಲೇಂಟ್ ಕೊಟ್ಟಿದ್ದೀನಿ, ನನ್ನ ಮಗನ ಮದುವೆ ನೀವು ಬಂದಿಲ್ಲ, ಸಮನ್ಸ್ ಬರುತ್ತೆ, ಅರೆಸ್ಟ್ ಮಾಡ್ಕೊಂಡು ಬರ್ತಾರೆ ಪೊಲೀಸ್ನವರು ಅಂತ.
ಹ್ಮ್. ಹ್ಮ್.
ಆಗ ಅವ್ನು ನೆನ್ಪು ಜೀವನ ಪರ್ಯಂತ ನೆನ್ಪಿಟ್ಕೋತಾನ.
ಹೌದು.
ನೀವು ಅದು ಬಿಟ್ಬಿಟ್ಟು ಎಲ್ಲ ಏನೋ ಮಾತಾಡ್ಕೊಂಡು ಇವತ್ತು ಬೆಂಗಳೂರಿನಲ್ಲಿ ಮಳೆ, ಇವತ್ತು ಟ್ರಾಫಿಕ್ ಜಾಮು, ನಿಮ್ಮನ್ನ ಯಾರು ನೆನ್ಪಿಟ್ಕೊಳ್ಳೋದಿಲ್ಲ.
ಹ್ಮ್. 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 ಹೌದು.
ನೀವು ಈ ಥರ ಸಡನ್ನಾಗಿ ಹೊಸ ಹೊಸ ವಿಚಾರಗಳನ್ನು ಮಾತಾಡ್ಲಿಕ್ಕೆ ಗೊತ್ತಿರಬೇಕು, ಆಯ್ತಲ್ಲ?
ಹ್ಮ್.
ಇದೀಗ ಸ್ಟೋರಿಗೆ ಬರ್ತಾ ಇದ್ದೇನೆ.
ಹ್ಮ್.
ಸ್ಟೋರಿ ಬಿಗಿನಿಂಗ್ ತುಂಬ ತುಂಬ ಇಂಪಾರ್ಟೆಂಟ್.
ಹ್ಮ್.
ನಾನು ಉದಾಹರಣೆ ಕೊಡ್ತಾ ಇದ್ದೇನೆ, ಎರಡು ಉದಾಹರಣೆ ಕೊಡ್ತೇನೆ. ಮೊದಲನೇ ಉದಾಹರಣೆ, ನನ್ನನ್ನು ಎಡಿಟರ್ಸ್ ಅಸೋಸಿಯೇಷನ್ ಆಫ್ ಇಂಡಿಯಾದವರು ಚೀಫ್ ಗೆಸ್ಟ್ ಆಗಿ ಕರೆದಿದ್ದಾರೆ ಅಂತ ಊಹಿಸಿಕೊಳ್ಳೋಣ.
ಹ್ಮ್. ಹ್ಮ್.
ನಿಮ್ಗೆ ಗೊತ್ತಲ್ಲ ಎಡಿಟರ್ಸ್ ಅಂತಂದರೆ ನನ್ನಿಂದ ಬಿಟ್ಟರೆ ಮೇಲೆ ಯಾರೂ ಇಲ್ಲ, ನನಗೆಲ್ಲ ಗೊತ್ತು, ಬೇರೆಯವ್ರಿಗೆ ಏನೂ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ನಾವು ದೇವರನ್ನು ಬಿಟ್ಟರೆ ನೆಕ್ಸ್ಟ್ ನಾವೇ ಅನ್ನೋರು ಎಡಿಟರ್ಗಳು, ನ್ಯೂಸ್ ಪೇಪರ್ ಎಡಿಟರ್ಗಳು, ಟಿ ವಿ ಎಡಿಟರ್ಗಳೆಲ್ಲ ಇರ್ತಾರಲ್ಲ, ಅವರೆಲ್ಲ ಕೂತಿದ್ದಾರೆ.
ಹ್ಮ್ ಹೌದು.
ಅಲ್ಲಿ ಪರಿಚಯ ಭಾಷಣ ನಡೀತಾ ಇದೆ, ಮುಂದೆ dr. bharath chandra ಅವರು ಭಾಷಣ ಮಾಡಲಿದ್ದಾರೆ ಅಂತ ಆ ಎಡಿಟರ್ಗಳೆಲ್ಲ ಯೋಚನೆ ಮಾಡ್ತಾರೆ. ಈ dr. bharath chandra ಏನು ಮಾತಾಡ್ತಾರೆ, ಅವ್ರಿಗೆ ಏನು ಗೊತ್ತು, ನಮ್ಗೆ ಗೊತ್ತಿರುವಷ್ಟು ಏನು ಗೊತ್ತಿದೆ, ಸುಮ್ಮನೆ ಟೈಮ್ ವೇಸ್ಟ್ ಅಂತ ಕೂತಿರ್ತಾರೆ. ನಾನು ಸ್ಟೇಜ್ಗೆ ಹೋಗ್ಬಿಟ್ಟು ಈ ಥರ ಸ್ಟಾರ್ಟ್ ಮಾಡ್ತೇನೆ. ನೀವು ಎಡಿಟರ್ಸ್, ಪ್ರೆಸಿಡೆಂಟು, ಸೆಕ್ರೆಟ್ರಿ ಅದೆಲ್ಲ ಏನು ಮಾತಾಡೋದಿಲ್ಲ, ಅದೆಲ್ಲ ಮಧ್ಯದಲ್ಲಿ ಮಾತಾಡ್ಕೋತೀನಿ, ನೀವೆಲ್ಲ ಕೊನೆಯಲ್ಲ ಮಾತಾಡ್ಕೋತೀನಿ, ಆಯ್ತಲ್ಲ.
ಹ್ಮ್
ನಾನು ಸ್ಟಾರ್ಟ್ ಮಾಡೋದೇ ಹೆಂಗೆ, ಒಂದಾನೊಂದು ಕಾಲದಲ್ಲಿ ಅಮೇರಿಕಾದಲ್ಲಿ ಒಬ್ಬ ಝೆನ್ ಬುದ್ಧಿಸಮ್ ಪ್ರೊಫೆಸರ್ ಇದ್ದರು, ಸಣ್ಣ ವಯಸ್ಸು. ಝೆನ್ ಬುದ್ಧಿಸಮ್ ಅಂತಂದರೆ ಎಲ್ಲವನ್ನೂ ತಿಳ್ಕೊಂಡಿದ್ರು. ಒಂದು ದಿನ ಅವ್ರಿಗೆ ಆಸೆ ಆಯಿತು, ಅದೇನೋ ಹಿಮಾಲಯದಲ್ಲಿ ಒಂದು ಗುಹೆಯಲ್ಲಿ ಒಬ್ಬ ವಯಸ್ಸಾದವನಿದ್ದಾನಂತೆ, ಝೆನ್ ಬುದ್ಧಿಸಮ್ ತಿಳ್ಕೊಂಡವನು, ಸನ್ಯಾಸಿ.
ಹ್ಮ್ ಹ್ಮ್
ಹೋಗ್ಬಿಟ್ಟು ಅವನನ್ನು ಭೇಟಿಯಾಗಿ ನನಗಿಂತ ಏನಾದರೂ ಬರುತ್ತಾ ಅವನಿಗೆ ಜಾಸ್ತಿ ಅಂತ ತಿಳ್ಕೊಂಡು ಬರಬೇಕು ಅಂತ ನೇಪಾಳದಲ್ಲಿ ಕಾಠ್ಮಂಡು ಏರ್ಪೋರ್ಟಲ್ಲಿ ಇಳ್ದ.
ಹ್ಮ್
ಕಷ್ಟಪಟ್ಟು ಗುಹೆಯನ್ನು ಹುಡುಕುತ್ತಾ ಹುಡುಕುತ್ತಾ ಹಿಮಾಲಯಕ್ಕೆ ಬಂದು ಆ ಗುಹೆಗೆ ಬರಬೇಕಾದ್ರೆ ರಾತ್ರಿ ಏಳು ಗಂಟೆ ಆಯಿತು.
ಹ್ಮ್ ಹ್ಮ್ ಹ್ಮ್
ಏಳು ಗಂಟೆ ಆಯಿತು. ಒಳಗಡೆ ಬಂದ ತಕ್ಷಣ ಹೇಳಿದಂತೆ, hello old man, I am the professor of Zen Buddhism American University.
Hmm
Zen Buddhism ಬಗ್ಗೆ ನನಗೆ ಎಲ್ಲವೂ ಗೊತ್ತು, ಏನಾದರೂ ನನಗಿಂತ ಜಾಸ್ತಿ ಗೊತ್ತಿದೆಯೋ ಅಂತ ತಿಳ್ಕೊಳಕ್ ಬಂದೆ ಅಂತ.
ಹ್ಮ್
ಆ ಮುದುಕ ಹೇಳ್ದಂತೆ, ಯಂಗ್ ಮ್ಯಾನ್ ಸಿಟ್ ಡೌನ್ ಅಂದಂತೆ. ಇವನು ಕೂತ್ಕೊಂಡ.
ಹ್ಮ್
ಕಾಫಿ ಬೇಕಾ ಅಂತ ಕೇಳಿದ್ನಂತೆ. ಅವನು ತುಂಬ ಸುಸ್ತಾಗ್ಬಿಟ್ಟಿದ್ದ. ಹೌದು ಕಾಫಿ ಬೇಕು ಅಂತ ಹೇಳಿದ್ನಂತೆ. ಆ ಝೆನ್ ಬುದ್ಧಿಸಮ್ ಆ ಮುದುಕ ಇದ್ದಾನಲ್ಲ, ಆ ಸನ್ಯಾಸಿ, ಅವನು ಕಾಫಿ ತಗೊಂಬಂದಂತೆ.
ಹ್ಮ್ ಹ್ಮ್
ಕಪ್ಪು ಮತ್ತು ಸಾಸರ್ ಕೊಟ್ಟನಂತೆ. ಕಪ್ನಲ್ಲಿ ಕಾಫಿ ಹಾಕ್ತಾನೆ, ಅರ್ಧ ಕಪ್ ಆಯಿತು, ಫುಲ್ ಕಪ್ ಆಯಿತು, ಚೆಲ್ಬಿಟ್ಟು ಸಾಸರಿಗೆ ಬಂತು, ಮತ್ತೂ ಹಾಕ್ತಾ ಇದ್ದಾನೆ. ಸಾಸರಿಂದ ಕೆಳಗೆ ಬಿದ್ದು ಪ್ರೊಫೆಸರ್ ಪ್ಯಾಂಟ್ ಮೇಲೆ ಬಿತ್ತು. ಆ ಪ್ರೊಫೆಸರ್ ಎದ್ದು ನಿಂತ್ಕೊಂಡಂತೆ, ಹುಚ್ಚ, ಕಾಫಿ ಕಪ್ಪು ಫುಲ್ಲು ಅಂತ ಗೊತ್ತಿಲ್ವನಪ್ಪ ಅಂತ ಕೇಳಿದ್ನಂತೆ. ಅದಕ್ಕೆ ಆ ವೃದ್ಧ ಹೇಳದ್ನಂತೆ, ಅಣ್ಣ ನಿನಗೂ ಇದೇ ಪ್ರಾಬ್ಲಮ್ ಇದೆ, ನಿನ್ನ ಕಪ್ಪು ಫುಲ್ ಆಗಿದೆ, ಆ ಕಪ್ಪನ್ನ ನೀನು ಖಾಲಿ ಮಾಡ್ಕೊಂಬ, ಆಮೇಲೆ ನಾನು ಝೆನ್ ಬುದ್ಧಿಸಮ್ ಬಗ್ಗೆ ಮಾತಾಡ್ತೀನಿ ಅಂತಂದಂತೆ.
ಹ್ಮ್ ಹ್ಮ್ ಹ್ಮ್
ಅಂತ ಹೇಳ್ಬಿಟ್ಟು, ಇವತ್ತು ನೀವೆಲ್ಲ ಎಡಿಟರ್ಗಳು ಬಂದಿದ್ದೀರಿ, ನೀವೆಲ್ಲರೂ ಕೂಡ dr.
ಹ್ಮ್
bharath chandra ಅವರ ಭಾಷಣವನ್ನು ಕೇಳುವ ಮುಂಚೆ ನಿಮ್ಮ ಕಪ್ಪನ್ನೆಲ್ಲ ಖಾಲಿ ಮಾಡಿ ಬಂದಿದ್ದೀರಿ ಅಂತ ಊಹಿಸ್ಕೊಳ್ತೇನೆ, ನಮಸ್ಕಾರ ಅಂತಂದ್ರೆ ಒಬ್ಬನೂ ಬಾಲ ಬಿಚ್ಚೋದಿಲ್ಲ.
ಹ್ಮ್ ಕರೆಕ್ಟ್.
ಕರೆಕ್ಟಾ?
ಹೌದು.
ಇಲ್ಲ ಅವರೆಲ್ಲ ನಿಮ್ಮ ಕಾಲು ಎಳೀತಾರೆ ಅಲ್ವಾ?
ಹ್ಮ್ ಹೌದು.
ಆವಾಗ ಯಾರಾದರೂ ಮಧ್ಯದಲ್ಲಿ ಏನಾದ್ರು ಪ್ರಶ್ನೆ ಕೇಳಿದ್ರೆ ಪಕ್ಕದವನು ಹೇಳ್ತಾನೆ, ಸರ್ ನಿಮ್ಮ ಕಪ್ಪು ಖಾಲಿ ಮಾಡಿ ಸರ್ ಅಂತಾರೆ.
ಕತೆ ಮೂಲಕ ಸ್ಟಾರ್ಟ್ ಮಾಡ್ತೀನಿ ಅಂತಂದರೆ ಬೆಸ್ಟ್ ಬಿಗಿನಿಂಗ್. ಇದು ಇಲ್ಲಿ ಅಂತಲ್ಲ, ಯಾರ ಹತ್ರ ಮಾತಾಡೋವಾಗಲೂ ಕತೆ ಸ್ಟಾರ್ಟ್ ಮಾಡಿ.
ಹೌದು ಹೌದು.
ಒಂದು ಒಳ್ಳೆ ಬ್ಯೂಟಿಫುಲ್ ಒಂದು ಒಂದು ಮೂರು ನಾಲ್ಕು ಸೆಂಟೆನ್ಸ್ ಒಂದು ಕತೆ ಇರ್ಬೇಕು ನಿಮ್ಮ ಹತ್ರ.
ಹ್ಮ್. ಹ್ಮ್ ಹ್ಮ್.
ಕತೆ ಇಲ್ಲ ಅಂತಂದರೆ ಭಾಷಣಕಾರ ಅಲ್ಲ, ಸಂವಹನಕಾರ ಅಲ್ಲ.
ಹ್ಮ್.
ಎಲ್ಲ ಕತೆಗಳನ್ನು ನೋಡಿ ಮೊದಲು ಮೊದಲು ನಾನು ಬರ್ಕೋತಾ ಇದ್ದೆ, ಮೊಬೈಲಲ್ಲಿ ಎಂಟ್ರ್ ಬರ್ಕೋತಾ ಇದ್ದೆ, ಮನೆಗೆ ಹೋಗಿ ಒಂದು ಹತ್ತು ಸತಿ ಪ್ರಾಕ್ಟೀಸ್ ಮಾಡ್ತಿದ್ದೆ.
ಹ್ಮ್.
ಈಗೆಲ್ಲ ನನಗೆ ಆ ಸಂದರ್ಭಕ್ಕೆ ಸರಿಯಾಗಿ ಕತೆಗಳು ಬರ್ತವೆ.
ಹ್ಮ್.
ಇನ್ನೊಂದು ಉದಾಹರಣೆ ಕೊಡ್ತೇನೆ. ಟೈಮ್ ಮ್ಯಾನೇಜ್ಮೆಂಟ್ ಬಗ್ಗೆ ಮಾತಾಡಬೇಕಾದ್ರೆ ಒಂದು ಬ್ಯೂಟಿಫುಲ್ ಕತೆ ಒಂದಿಗೆ ಸ್ಟಾರ್ಟ್ ಮಾಡ್ತೀನಿ ನಾನು.
ಹ್ಮ್.
ನಾನೇ I am going to speak about time management ಎಲ್ಲ ಹೇಳೋದೇ ಇಲ್ಲ.
ಹ್ಮ್.
ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿಯಲ್ಲಿ ಒಬ್ಬ ಬಲಶಾಲಿಯಾದ ಯುವಕ ಇದ್ದ.
ಹ್ಮ್.
ಕೆಲಸ ಇರಲಿಲ್ಲ. ಕೆಲಸವನ್ನು ಅರಸುತ್ತಾ ಹಳ್ಳಿಯಿಂದ ಅರಣ್ಯದ ಅಂಚಿಗೆ ಬಂದ. ಮರ ಕಡಿಯುವ ಕ್ಯಾಂಪು ಮತ್ತು ಆ ಮ್ಯಾನೇಜರನ್ನು ಸಂಪರ್ಕಿಸಿದ. ಮ್ಯಾನೇಜರು ಸ್ನಾಯುಗಳನ್ನು ನೋಡಿ ಸಂತೋಷಪಟ್ಟು ಇವತ್ತಿನಿಂದ ಮರ ಕಡಿಯುವ ಕೆಲಸ ಅಂತ ಒಂದು ಕೊಡಲಿಯನ್ನು ಕೊಟ್ಟರು.
ಹ್ಮ್.
ಮೊದಲನೇ ದಿನ ಆ ಯುವಕ ಕಾಡಿಗೆ ಹೋದ. ಕಷ್ಟಪಟ್ಟು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಕೆಲಸ ಮಾಡಿ ಎಂಟು ಮರಗಳನ್ನು ಕಡ್ದ.
ಹ್ಮ್.
ಎರಡನೇ ದಿನ ಅದೇ ಯುವಕ ಅಷ್ಟೇ ಉತ್ಸಾಹ, ಹುಮ್ಮಸ್ಸು, ಅಷ್ಟೇ ಸಮಯ ಏಳು ಮರಗಳನ್ನು ಕಡ್ದ. ಮೂರನೇ ದಿನ ಆರು, ನಾಲ್ಕನೇ ದಿನ ಐದು, ಎಂಟನೇ ದಿನ ಮ್ಯಾನೇಜರ್ ಕೆಲಸವನ್ನು ನೋಡ್ತಾ ಹೋಗ್ತಾ ಇರ್ತಾರೆ.
ಐದು.
ಹುಡುಗ ಬೆಳಿಗ್ಗೆಯಿಂದ ಕಷ್ಟಪಟ್ಟು ಕೆಲಸ ಮಾಡಿದ್ರು ಒಂದೇ ಒಂದು ಮರವನ್ನು ಕಡಿಲಿಕ್ಕಾಗ್ತಾ ಇಲ್ಲ. ಹುಡುಗ ಬೆವರು ಸುರಿಸ್ತಾ ಇದ್ದಾನೆ. ಮ್ಯಾನೇಜರ್ ಕೇಳಿದ್ರು, ಏನನ್ನ ನಿನ್ನ ಪರಿಶ್ರಮದ ಫಲ ಕಮ್ಮಿ ಆಗ್ತಾ ಇದೆಯಲ್ಲ.
ಹ್ಮ್.
ಅದಕ್ಕೆ ಹುಡುಗ ಹೇಳ್ದ, ಸರ್ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೇನೆ, ಅಷ್ಟೇ ಸಮಯ ಅದೇ ಕೊಡಲಿ, ಅದೇನು ಮರಗಳನ್ನು ಕಡಿಲಿಕ್ಕಾಗ್ತಾ ಇಲ್ಲ.
ಹ್ಮ್.
ಆಗ ಮ್ಯಾನೇಜರ್ ಕೇಳಿದ್ರಂತೆ, ಆ ಯುವಕನೇ, ನೀನೇನಾದರೂ ಸ್ವಲ್ಪ ಸಮಯವನ್ನು ವ್ಯಯಿಸಿ ನಿನ್ನ ಕೊಡಲಿಯನ್ನು ಮೊನಚು ಮಾಡ್ಕೊಳ್ತಾ ಇದೀಯಾ, ಹರಿತ ಮಾಡ್ಕೊಳ್ತಾ ಇದೀಯಾ?
ಹ್ಮ್.
ಹುಡುಗ ಹೇಳ್ದ, ಸರ್ ಮರ ಕಡಿಯುವುದರಲ್ಲಿ ನಿರತನಾಗಿದ್ದೆ, ಮೊನಚು ಮಾಡ್ಕೊಳ್ಳಿಲ್ಲ.
<laughs>
ಆಗ ಸೂಪರ್ವೈಸರ್ ಹೇಳಿದ್ರಂತೆ, ಮ್ಯಾನೇಜರ್ ಹೇಳಿದ್ರಂತೆ, young man, please understand, it is not important to work harder, very important to work sharper ಅಂತ ಹೇಳ್ಬಿಟ್ಟು, ಸ್ನೇಹಿತರೆ, ಅದರಂತೆ ನಾವು ಕೂಡ ಬಹಳಷ್ಟು ಜನರನ್ನು ನೋಡಿದ್ದೇವೆ.
correct. ಹ್ಮ್.
ಎಂಟು ಗಂಟೆ, ಹತ್ತು ಗಂಟೆ, ಹದಿನಾಲ್ಕು ಗಂಟೆಗಳ ಕಾಲ ಕೆಲಸ ಮಾಡ್ತಾರೆ, ವಾರದ ಏಳು ದಿನನೂ ಕೆಲಸ ಮಾಡ್ತಾರೆ.
ಹ್ಮ್.
ಆದರೆ ನಿಮ್ಮ ಇನ್ನೊಬ್ಬ ಸ್ನೇಹಿತ ಕೆಲಸ ಮಾಡುವುದು ಕೇವಲ ಐದು ದಿನ ಮತ್ತು ಒಂದು ದಿನದಲ್ಲಿ ಎಂಟು ಗಂಟೆ. ಜೀವನದಲ್ಲಿ ನಮಗಿಂತ ಮುಂದೆ.
ಹ್ಮ್.
ಪ್ರಶ್ನೆ ಏನು ಅಂತಂದರೆ, ನೀವು ಕಷ್ಟಪಟ್ಟು ದುಡಿತಾ ಇದ್ದೀರೋ, ತೀಕ್ಷ್ಣತೆಯಿಂದ ಕೆಲಸ ಮಾಡ್ತಾ ಇದ್ದೀರೋ ಅಂತ ಹೇಳ್ಬಿಟ್ಟು ಟೈಮ್ ಮ್ಯಾನೇಜ್ಮೆಂಟ್ ಬರಬೇಕು.
ಕೆಲಸ. ಹೌದು ಹೌದು. ಹ್ಮ್.
ಜೀವನ ಪರ್ಯಂತರ ನೆನ್ಪಿಟ್ಕೋತಾರೆ ಅಲ್ವಾ?
ಹೌದು ಹೌದು.
ಕತೆ ಕತೆ ನಿಮ್ಮ ಹತ್ರ ಎಷ್ಟು ಇದೆಯೋ ಅಷ್ಟು ದೊಡ್ಡ ವ್ಯಕ್ತಿ.
ಹ್ಮ್. ಹ್ಮ್.
ಅಷ್ಟು ದೊಡ್ಡ ಸಕ್ಸಸ್ಫುಲ್ ಮನುಷ್ಯ ಆಗ್ತೀವಿ.
ನೋಡೋದಲ್ಲ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ನಾವು ಜನರೊಟ್ಟಿಗೆ ಹೇಗೆ ಮಾತಾಡಬೇಕು, ಅದರಿಂದ ನಮ್ಮ ಜೀವನ ಯಾವ ರೀತಿ ಉತ್ತಮ ಮಟ್ಟಕ್ಕೆ ತಲುಪುತ್ತೆ ಅನ್ನೋದನ್ನ ತಿಳ್ಕೊಂಡಿದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ನಾವು ನಿಮ್ಮನ್ನ ಭೇಟಿಯಾಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.